ನಿಮಗೆಲ್ಲ ಒಂದು ಸೀಕ್ರೆಟ್ ಹೇಳ್ತೆ, ಯಾರಿಗೂ ಹೇಳೋಕೋಬೇಡಿ. ಮತ್ತೆ ಇವತ್ತೇ ನಮ್ಮ ದೋಸ್ತನ ಅಕ್ಕನ ಮದುವೆ ಅದೇ, ನಾವು ಅದಕ್ಕೆ ಹೋಗ್ತಿದ್ರು. ಹೋಗಿ ಊಟ ಗೀಟ ಮಾಡ್ಕೊಂಡು ಬತ್ತರು. ಅಲ್ಲಿ ಎಂತ ಆಗ್ತದೆ ಹೇಳಿ ತೋರಿಸ್ತರು. ಅವೇನು ಕರೀಲ್ಲ, ಹಿಂಗೆ ಕರಿಬೇಕಲ್ಲ ಹೇಳಿ ಒಂದು ಮೆಸೇಜ್ ಹಾಕಿಟ್ಟಿನ. ಆದರೂ ನಮ್ಮ ದೋಸ್ತ ಅಕ್ಕ ಅಂದರೆ ನಮ್ಗೆ ಅಕ್ಕಿದ್ದಂಗೆಲ್ಲ. ನಮ್ಗೆ ಅದಕ್ಕೆಲ್ಲ ಜಾಸ್ತಿ ಡೀಟೇಲಾಗಿ ಕರೀರಿ, ಮನೆಗೆ ಬಂದು ಕರೀರಿ ಅದೆಲ್ಲ ಇಲ್ಲ ನಮಗೆ. ಅಡ್ಡಿಲ್ಲ ಅಂದ್ರೆ ಹೋಗುದೇ, ಹೋಗಿ ಅಲ್ಲನ್ನು ನೋಡಿ ನಿಮಗೆಲ್ಲ ತೋರಿಸಿ, ಊಟಕ್ಕೆ ಎಂತೆಂತ ಮಾಡ್ಯಾರೆಲ್ಲ ತೋರಿಸಿ ಎಲ್ಲ ಮಾಡ್ಕೊಬತ್ರು. ನಮಗೆಲ್ಲ ಊಟಕ್ಕೆ ಯಾರು ಮದುವೆಗೆಲ್ಲ ಕರಿಬೇಕಾದ್ರೆ ಒಂಚೂರು ಯೋಚನೆ ಮಾಡಿ. ನಾವು ಬಂದ್ರೆ ಹನಿ ಉಂಡು ಉಣ್ಣೋದಿಲ್ಲ, ಮತ್ತೆ ಅರ್ಧ ಮದುವೆ ಊಟ ನಾವೇ ಉಂಡ್ರು ಉಂಡ್ರು. ಹಾಗಾಗಿ ಮಳೆ ನಿಂತು ನಾ ಬತ್ತಕ್ಕ ಹೋಗ್ತೆ, ಮದುವೆ ಹೋಗ್ತೆ.
6.5 hours later.
ನೋಡಿ ಫ್ರೆಂಡ್ಸ್, ಗಿಫ್ಟ್ ಕೊಡೋಕ್ಕಿಂತ ಮುಂಚೆ ಊಟಕ್ಕೆ ಬಂದಿದ್ದೀವಿ. ನಾವೊಬ್ಬರೇ ಅಲ್ಲ, ನೋಡಿ ಎಷ್ಟು ಜನ ಬಂದಿದ್ದಾರೆ ಊಟಕ್ಕೆ. ಒಬ್ಬರು ಗಿಫ್ಟ್ ಕೊಟ್ಟವರಲ್ಲ.
ಮನಸ್ನೆನ್ಲ ನೀನು? ನಾನು ಹೆತ್ತ ಮಗನೆನ್ಲ?
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ಎಷ್ಟು ಸವಿ ಸವಿಯಾಗಿದೆ ಗೆಳೆಯರೇ.
ದುಡ್ಡು ಹಾಕ್ತಿದ್ದೀಯನಾ? ಭಯಂಕರ ಅಲ್ಲ ಮಾರ್ರೆ.